ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು VALI R, ಕನ್ನಡ ಸಹಾಯಕ ಪ್ರಾಧ್ಯಾಪಕ, ವಾಣಿ ಸಕ್ಕರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹಿರಿಯೂರು. ವಿದ್ಯಾರ್ಥಿಗಳೇ, ಇವತ್ತು ನಾವು ಧ್ವನಿ ಸಿದ್ಧಾಂತದ ಕುರಿತು ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋಣ. ಧ್ವನಿ ಸಿದ್ಧಾಂತದ ಪರಿಚಯವನ್ನು ಮಾಡಿಕೊಳ್ಳೋಣ. ಧ್ವನಿ ಸಿದ್ಧಾಂತ ಅಂದ ತಕ್ಷಣ ನಮಗೆ ನೆನಪಾಗಬೇಕಾದ ಸಾಲು ಅಂದರೆ ಕಾವ್ಯಾಸಾತ್ಮ ಧ್ವನಿ, ಆನಂದವರ್ಧನನ ಈ ಸಾಲು. ಆನಂದವರ್ಧನ ಈ ಧ್ವನಿ ಸಿದ್ಧಾಂತದ ಪ್ರತಿಪಾದಕ. ಕಾವ್ಯದಲ್ಲಿ ಆತ್ಮದ ಸ್ಥಾನ ಕೊಡಬೇಕಾದದ್ದು ಧ್ವನಿಗೆ ಅಂತ ಹೇಳಿ ಆನಂದವರ್ಧನ ಹೇಳಿದ್ದಾನೆ. ಈ ಸಂದರ್ಭದಲ್ಲಿ ನಮಗೆ ರೀತಿರಾತ್ಮ ಕಾವ್ಯಸ್ಯ ಅಂತ ಹೇಳಿರ್ತಕ್ಕಂತಹ ವಾಮನನ ನೆನಪಾಗ್ತದೆ. ಅಂದರೆ ಇವರು ಕಾವ್ಯಮೀಮಾಂಸಕರು ಏನು ಮಾಡಿದ್ದಾರೆ, ಕಾವ್ಯಕ್ಕೆ ದೇಹ, ಆತ್ಮ ಇವುಗಳಿದಾವೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಹೋಗಿದ್ದಾರೆ. ಅಂದರೆ ಆತ್ಮ ಅಂತ ಹೇಳಿದ್ರೆ ಅದು ಬಹಳ ಮುಖ್ಯವಾದದ್ದು ಕಾವ್ಯಕ್ಕೆ ಅಂತ ಹೇಳಿ. ಇಂತಹ ಕಾವ್ಯದ ಆತ್ಮವಾದ ಧ್ವನಿಯ ಬಗ್ಗೆ ಕೆಲವು ವಿಚಾರಗಳನ್ನು ತಿಳ್ಕೊಳ್ತಾ ಅದರ ಪರಿಚಯವನ್ನು ಮಾಡ್ಕೊಳ್ಳೋಣ. ರಸ, ಧ್ವನಿ, ಔಚಿತ್ಯ ಇವು ಮೂರು ಕೂಡ ಕಾವ್ಯ ಗಾಯತ್ರಿಗಳು ಅಂತ ಹೇಳಿ ನಮ್ಮ ಕಾವ್ಯ ಮೀಮಾಂಸೆಯಲ್ಲಿ ಕರೆಯಲಾಗಿದೆ. ಇವು ಬಹಳ ಮುಖ್ಯ ನಮಗೆ. ಭರತನ ರಸಸೂತ್ರ, ರಸಕ್ಕೆ ಅವನು ಕೊಟ್ಟಿರ್ತಕ್ಕಂಥ ಮಹತ್ವ ಇವೆಲ್ಲವೂ ನಮಗೆ ತಿಳಿದಿದ್ದಾವೆ. ನಂತರ ಔಚಿತ್ಯ, ಇದನ್ನು ನಾವು ಮುಂದಿನ ತರಗತಿಗಳಲ್ಲಿ ತಿಳ್ಕೊಳ್ಳೋಣ. ಇವು ಕಾವ್ಯಗಾಯತ್ರಿಗಳು ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ವಿಭವಾನುಭಾವ ವಿವಿಚಾರಿ ಸಂಯೋಗಾದ್ರಸ ನಿಷ್ಪತ್ತಿ, ಇದು ಭರತನ ಪ್ರಸಿದ್ಧ ರಸಸೂತ್ರ. ಇರಲಿಯ, ಅದನ್ನು ನೀವು ಹಿಂದಿನ ತರಗತಿಗಳಲ್ಲಿ ತಿಳ್ಕೊಂಡಿದ್ದೀರಿ. ಧ್ವನಿತತ್ವ ತುಂಬ ವ್ಯಾಪಕವೂ ಉಪಾದೇಯವೂ ಆದದ್ದು. ಅದು ಪ್ರಾಚೀನವೆಂತೋ ಅಂತೆಯೇ ನಿತ್ಯ ನೂತನವೂ ಹೌದು. ಈ ಧ್ವನಿತತ್ವ ಇದೆಯಲ್ಲ, ಇದು ಪ್ರಾಚೀನ ಹೌದು, ಆದರೆ ಅದು ನಿತ್ಯ ನೂತನವೂ ಹೌದು. ಹತ್ತನೇ ಶತಮಾನದ ಪಂಪನ ಕಾವ್ಯ, ಹನ್ನೆರಡನೇ ಶತಮಾನದ ವಚನಗಳು ಈಗಲೂ ಪ್ರಸ್ತುತ ಅನಿಸ್ತಾ ಇರೋದು ಯಾಕೆ ಅಂದರೆ ಅವುಗಳಲ್ಲಿ ಇರುವಂತಹ ಧ್ವನಿತತ್ವದಿಂದ. ಆಧುನಿಕವೆನಿಸುವ ಸಂಕೇತ, ಪ್ರತೀಕ, ಪ್ರತಿಮೆಗಳ ಹಿಂದಿರತಕ್ಕದ್ದು ವಾಸ್ತವವಾಗಿ ಧ್ವನಿನೇ. ಇವತ್ತು ನಾವೇನು ಸಂಕೇತಗಳ ಮೂಲಕ ಪದ್ಯಗಳನ್ನು ಬರೀಬೇಕು, ಅಲ್ಲಿ ಪ್ರತಿಮೆಗಳಿರಬೇಕು, ಪ್ರತೀಕಗಳಿರಬೇಕು, ರೂಪಕಗಳಿರಬೇಕು ಅಂತ ಏನೆಲ್ಲ ಹೇಳ್ತೀವೋ ಇವುಗಳ ಹಿಂದಿರತಕ್ಕದ್ದೆಲ್ಲ ವಾಸ್ತವವಾಗಿ ಧ್ವನಿಯೇ.
ಇಡೀ ಜಗತ್ತಿನ ಕಾವ್ಯಮೀಮಾಂಸಾ ಕ್ಷೇತ್ರಕ್ಕೆ ನಮ್ಮ ಭಾರತೀಯ ಕಾವ್ಯಮೀಮಾಂಸೆ ಏನಾದರೂ ಕೊಡುಗೆ ಕೊಟ್ಟಿದೆ ಅಂದರೆ ಅದು ಧ್ವನಿತತ್ವ. ಇದು ನಮ್ಮ ಕೊಡುಗೆ ಜಗತ್ತಿನ ಕಾವ್ಯಮೀಮಾಂಸಾ ಕ್ಷೇತ್ರಕ್ಕೆ. ಈ ಧ್ವನಿ ಸಿದ್ಧಾಂತಕ್ಕೆ ಪ್ರೇರಣೆ ಏನಪ್ಪ ಅಂದರೆ ಆನಂದವರ್ಧನನಿಗೆ ಸ್ಫೋಟವಾದವೇ ಅವನಿಗೆ ಪ್ರೇರಣೆ. ಆ ಸ್ಫೋಟವಾದದಿಂದ ಅವನು ತನ್ನ ಧ್ವನಿ ಸಿದ್ಧಾಂತವನ್ನು ಹೇಳಿದ್ದಾನೆ ಅಂಥೇಳಿ. ಅಂದರೆ ಸ್ಫೋಟವಾದ ಏನು ಹೇಳುತ್ತೆ ಅಂದರೆ ನೋಡಿ, ಯಾವುದೇ ಶಬ್ದ ಅದರ ಅಂತ್ಯ ವರ್ಣ ಅಂದರೆ ಸ್ವರ ಅಥವಾ ವ್ಯಂಜನ ಉಚ್ಚಾರಣೆಯಾಗದೇ ಇದ್ದರೆ ನಮಗೆ ಆ ಶಬ್ದ ಅರ್ಥ ಆಗೋದಿಲ್ಲ, ಆ ಶಬ್ದ ಅದು ಸ್ಫುಟವಾಗೋದಿಲ್ಲ. ಇದು ಸ್ಫೋಟವಾದದ ತಾತ್ಪರ್ಯ. ಉದಾಹರಣೆಗೆ ಮರ್ ಅಂದರೆ ಅರ್ಥ ಆಗಲ್ಲ ನಮಗೆ, ಮರ ಅಂದಾಗ ನಮಗೆ ಒಂದು ಸಂಕೇತ ಮೂಡ್ತದೆ. ಮರೆ ಅಂದಾಗಲೂ ಅಷ್ಟೇ ಒಂದು ಅರ್ಥ ಮೂಡ್ತದೆ, ಮರಿ ಅಂದಾಗಲೂ ಅಷ್ಟೆ. ಮರ್ ನಮ್ಮಲ್ಲಿ ಪದ ಇಲ್ಲ, ಹಿಂದಿಯಲ್ಲಿದೆ ಮರ್ರ ಅಂತೇಳಿ. ಸೊ ನೋಡಿ, ಅಲ್ಲಿ ಮ ಅನ್ನುವ ಅರ್ಧಾಕ್ಷರ, ಅ ಮತ್ತು ರ ಅನ್ನುವಂಥ ಅರ್ಧಾಕ್ಷರ, ಕೊನೆಗೊಂದು ಅ, ಈ ಸ್ವರಗಳು ಕೊನೆಗೆ ಬಂದು ಸೇರೋದು ಅ, ಎ, ಇ, ಇವುಗಳಿಂದ ಆ ಮೂರು ಪದಗಳ ಅರ್ಥ ವ್ಯತ್ಯಾಸ ಆಗಿದೆ ಅನ್ನುವಂಥದ್ದು. ಇದರಿಂದ ಈ ಸ್ಫೋಟವಾದದಿಂದ ಪ್ರೇರಣೆಗೊಂಡು ಆ ಧ್ವನಿ ಸಿದ್ಧಾಂತವನ್ನು ಹೇಳಲಾಗಿದೆ. ಹಾಗಾದರೆ ಧ್ವನಿ ಅಂದರೆ ಏನು? ಯಾವ ತತ್ವವು ಕಾವ್ಯ ಪ್ರಪಂಚದ ಸೌಂದರ್ಯ ವೈವಿಧ್ಯಗಳಿಗೆ ಆಧಾರವೋ, ಯಾವುದರಿಂದ ಕವಿ ಪ್ರತಿಭೆಯು ಕಾವ್ಯವಾಗಿ ಪರಿಣಮಿಸುವುದೋ, ಯಾವುದರ ಸಹಾಯದಿಂದ ಔಚಿತ್ಯವನ್ನು ಅನುಸರಿಸಿ ಕಲೆಯು ಅರ್ಥಗರ್ಭಿತವಾದ ಒಂದು ಸುಂದರ ಅಭಿವ್ಯಕ್ತಿ ಆಗುತ್ತದೆಯೋ ಅದೇ ಧ್ವನಿ. ಅಂದರೆ ಕಾವ್ಯಕ್ಕೆ ತುಂಬ ಮುಖ್ಯವಾದದ್ದು ಧ್ವನಿ. ಆದರೆ ಆ ತತ್ವ ನೋಡಿ, ಪ್ರಪಂಚದ ಸೌಂದರ್ಯ ವೈವಿಧ್ಯಗಳಿಗೆ ಆಧಾರ. ಕವಿ ಪ್ರತಿಭೆ ಕಾವ್ಯವಾಗಬೇಕು ಅಂದರೆ ಅದಕ್ಕೂ ಧ್ವನಿ ಬೇಕು. ಔಚಿತ್ಯ ಏರ್ಪಡಬೇಕು ಅಂದರೆ ಅಲ್ಲೂ ಕೂಡ ಧ್ವನಿ ಬೇಕು. ಅಂದರೆ ಇದು ಧ್ವನಿ ಬಹಳ ಮುಖ್ಯ. ಅದಕ್ಕೆ ಧ್ವನಿಯನ್ನು ಕಾವ್ಯದಲ್ಲಿ ಪರಮವು ಪ್ರಧಾನವಾಗಿ ಆಗುವಂತಹ ಆಗಿ ನಿಲ್ಲುವಂತಹ ವ್ಯಂಗ್ಯಾರ್ಥ ಅಂತ ಹೇಳ್ತೀವಿ. ಕಾವ್ಯದಲ್ಲಿ ಅದೇ ಪರಮವಾಗಿರ್ತದೆ, ಅದೇ ಪ್ರಧಾನವಾಗಿರ್ತದೆ. ಅಂತಹ ವ್ಯಂಗ್ಯಾರ್ಥವನ್ನು ನಾವು ಧ್ವನಿ ಅಂಥೇಳಿ ಕರಿತೀವಿ. ಶಾಸ್ತ್ರದಲ್ಲಿ ಶಬ್ದಕ್ಕೂ, ಇತಿಹಾಸದಲ್ಲಿ ಅರ್ಥಕ್ಕೂ, ಕಾವ್ಯದಲ್ಲಿ ಧ್ವನಿಗೂ ಪ್ರಾಧಾನ್ಯತೆ ಇದೆ ಅಂಥೇಳಿ ಅಗ್ನಿಪುರಾಣ ಹೇಳುತ್ತೆ. ಶಾಸ್ತ್ರದಲ್ಲಿ ಶಬ್ದ, ಇತಿಹಾಸದಲ್ಲಿ ಅರ್ಥ, ಕಾವ್ಯದಲ್ಲಿ ಧ್ವನಿ. ಧ್ವನಿ ಇಲ್ದಿದ್ರೆ ಅದು ಕಾವ್ಯ ಅಲ್ಲ, ಅರ್ಥ ಇಲ್ದಿದ್ದು ಇತಿಹಾಸ ಅಲ್ಲ. ಶಬ್ದಗಳು ಸರಿಯಾಗಿ ಬಳಕೆಯಾಗದೇ ಇದ್ದರೆ ಅಲ್ಲಿ ಶಾಸ್ತ್ರ ಇಲ್ಲ. ಈ ವ್ಯಂಗ್ಯಾರ್ಥವನ್ನೇ ಧ್ವನಿ ಅಂತ ಹೇಳಿ ಕರಿತೀವಿ ಅಂದರೆ ಆ ವ್ಯಂಗ್ಯಾರ್ಥವನ್ನು ಜಗನ್ನಾಥ ರಮಣೀಯಾರ್ಥ ಅಂತ ಹೇಳಿ ಕರೆದಿದ್ದಾನೆ. ಹಾಗೆ ನಮಗೆ ಅದನ್ನು ಇಷ್ಟಾರ್ಥ ಅಂತಲೂ ಕೂಡ ಕರೆಯೋದಕ್ಕೆ ಅವಕಾಶ ಇದೆ. ಇಷ್ಟಾರ್ಥ ವ್ಯವಾಚ್ಛಿನ್ನ ಪದಾವಲಿ ಹೇಳಿಕೆ ನಿಮಗೆ ನೆನಪಿರಬಹುದು ಅನಿಸುತ್ತೆ. ಕಾವ್ಯಮೀಮಾಂಸೆಯ ಹಿಂದಿನ ತರಗತಿಗಳಲ್ಲಿ ನಾನು ಹೇಳಿದ್ದೆ. ವಾಚ್ಯಾರ್ಥ ಪ್ರಸಿದ್ಧವಾದರೆ ಧ್ವನಿ ಸಿದ್ಧಾರ್ಥ. ವಾಚ್ಯಾರ್ಥ ಪ್ರಸಿದ್ಧವಾದ ಅರ್ಥ ಅಂದರೆ ಈಗ ನಾನು ಪಾಠ ಮಾಡ್ತಾ ಇದ್ದೀನಲ್ಲ, ಭಾಳಷ್ಟು ವಾಚ್ಯಾರ್ಥದಲ್ಲೇ ಹೇಳ್ತಾ ಇದ್ದೀನಿ. ಆ ಪ್ರಸಿದ್ಧವಾದ ಅರ್ಥ, ಊಟ ಆಯ್ತಾ ಎಲ್ರಿಗೂ ಅರ್ಥ ಆಗುತ್ತೆ, ಇದು ಪ್ರಸಿದ್ಧವಾದ ಅರ್ಥ. ಅಂದರೆ ಅದು ಗ್ರಂಥಾಲಯದಲ್ಲಿ ಇರುತ್ತೆ, ಸಾರಿ ಗ್ರಂಥಕೋಶದಲ್ಲಿ, ಅರ್ಥಕೋಶದಲ್ಲಿ ಇರುವಂಥದ್ದು. ಸಾಮಾನ್ಯವಾಗಿ ಪತ್ರಿಕೆಗಳಲ್ಲಿ ಬರೆಯುವಂಥ ಬರವಣಿಗೆ ಇವೆಲ್ಲ ವಾಚ್ಯಾರ್ಥಗಳು. ಆದರೆ ಧ್ವನಿಯ ಗ್ರಹಿಕೆಗೆ ಭಾವಕೋಶ ಬೇಕು. ನಿಮಗೆ ಅರ್ಥಕೋಶ ಒಂದು ಡಿಕ್ಷನರಿ ಇಟ್ಕೊಂಡು ನೀವು ಕಾವ್ಯವನ್ನು ಓದೋಕ್ಕಾಗಲ್ಲ, ಈ ಧ್ವನಿನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಕಾವ್ಯದಲ್ಲಿರೋ ಧ್ವನಿ ಅರ್ಥ ಆಗ್ಬೇಕಂದ್ರೆ ಅದಕ್ಕೆ ಭಾವಕೋಶ ಬೇಕು. ಇದು ನಿಘಂಟನ್ನು ಮೀರಿ ನಿಂತ ಒಂದು ಗಂಟು, ಇದು ವೆರಿ ಇಂಪಾರ್ಟೆಂಟ್. ಧ್ವನಿ ಏನಪ್ಪ ಅಂದರೆ ಅದು ನಿಘಂಟನ್ನು ಮೀರಿ ನಿಂತ ಒಂದು ಗಂಟು. ನಿಘಂಟಿನಲ್ಲಿರೋ ಅರ್ಥ ಅಲ್ಲ ಧ್ವನಿ ಅಂದರೆ, ಅದನ್ನು ಮೀರಿ ಒಂದು ಅರ್ಥ ಇದೆ. ಇದು ಬುದ್ಧಿಗ್ರಾಹ್ಯವಾದುದಲ್ಲ, ಸಹೃದಯ ಹೃದಯ ಸಂವೇದ್ಯವಾದುದು. ಇದು ತಿಳಿದದ್ದಲ್ಲ, ಹೊಳೆದದ್ದು ಮತ್ತು ಬೆಳೆದದ್ದು. ತಿಳಿಯದು ಬೇರೆ, ಹೊಳೆಯೋದು ಬೇರೆ, ಹೊಳೆದು ಮತ್ತು ಬೆಳೆಯೋದು ಬೇರೆ. ನಮಗೆ ಇದರಲ್ಲಿ ಅಲ್ಲಮ ಪ್ರಭುನ ವಚನಗಳು ನಮಗೆ ನೆನಪಾಗ್ತವೆ. ಶಬ್ದದಲ್ಲಿ ನಿಶಬ್ದವಾಗಿ ಅನ್ನುವಂಥದ್ದು, ದರಾ ಬೇಂದ್ರೆ ಹೇಳೋ ಮಾತು ಇವು. ದರಾ ಬೇಂದ್ರೆ ನೋಡಿ, ಅವರು ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರಿಯ ಭಾವಗೀತ ಅಂತ ಹೇಳ್ತಾರೆ. ಅದನ್ನು ನಾನು ಮುಂದೆ ಹೇಳ್ತೀನಿ. ಅಂದರೆ ಅರ್ಥನೂ ಇಲ್ಲ ಸ್ವಾರ್ಥನೂ ಇಲ್ಲ, ಬರೀ ಭಾವಗೀತ. ಅಲ್ಲಿ ಧ್ವನಿ ಇರ್ತಕ್ಕಂಥದ್ದನ್ನು ಅಷ್ಟು ಸುಲಭವಾಗಿ ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಜೊತೆಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಹೃದಯನಿಗೂ ಕೂಡ ಕೆಲವು ಸಂದರ್ಭದಲ್ಲಿ ಹೆಚ್ಚು ಜ್ಞಾನ ಬೇಕಾಗ್ತದೆ. ನೋಡಿ, ವಾಚ್ಯಾರ್ಥ ಶಬ್ದನಿಷ್ಠವಾದರೆ ಧ್ವನಿ ಅಶಬ್ದ ಗೋಚರ, ಅದು ಕಾಣಲ್ಲ ಅಂತಾರೆ. ವಾಚ್ಯಾರ್ಥ ಶಬ್ದ ಇರುತ್ತೆ, ಈ ವಾಚ್ಯಾರ್ಥ, ಲಕ್ಷಣಾರ್ಥ, ವ್ಯಂಗ್ಯಾರ್ಥ ಅನ್ನುವಂತಹ ಮೂರು ಅರ್ಥ ವೃತ್ತಿಗಳನ್ನು ಕುರಿತು ನಾನು ಮುಂದಿನ ತರಗತಿಯಲ್ಲಿ ಹೇಳ್ತೇನೆ ನಿಮಗೆ. ಆದರೆ ವಾಚ್ಯಾರ್ಥ ಅಂದರೆ ಈಗ ಸಿಂಪಲ್ ಆಗಿ ತಿಳ್ಕೊಳ್ಳಿ. ವಾಚ್ಯಾರ್ಥ ಅಂದರೆ ಪ್ರಸಿದ್ಧವಾದ ಅರ್ಥ. ವ್ಯಂಗ್ಯಾರ್ಥ ಅಂದರೆ ಅದು ಧ್ವನಿ. ಅದು ಶಬ್ದದೊಳಗಣ ನಿಶ್ಶಬ್ದದಂತೆ ಅಂತ ಅಲ್ಲಮ ಪ್ರಭು ಹೇಳ್ತಾನಲ್ಲ, ಶಬ್ದದೊಳಗೆ ಹೇಗೆ ನಿಶ್ಶಬ್ದನ ಗುರುತಿಸೋದು? ಮತ್ತು ಇದು ಶಬ್ದ ಇಲ್ಲದೆ ಇರೋದಲ್ಲ, ಶಬ್ದದೊಳಗೆ ಇದೆ. ಶಬ್ದದೊಳಗೆ ಇರುವ ನಿಶ್ಶಬ್ದ ಇದು. ಶಬ್ದ ಇಲ್ದಂಗಿರ್ತಕ್ಕಂತಹ ಮೌನ ಅಲ್ಲ. ಧ್ವನಿ ಎಂಬುದು ಮೌನ, ಆದರೆ ಮಾತಿನಾಚೆಯ ಮೌನ. ಅಲ್ಲಿ ಮಾತಿದೆ, ಆದರೆ ಮಾತಿನಾಚೆ ಒಂದು ಮೌನ ಇದೆ. ಮಾತಿಲ್ಲದ ಮೌನ ಅಲ್ಲ, ಮಾತಿಲ್ಲದ ಸುಮ್ಮನೆ ಇರುವುದಲ್ಲ, ಮಾತಿನಾಚೆಯ ಮೌನ. ಅದನ್ನು ಕೀಟ್ಸ್ ಹೇಳ್ತಾನೆ ನೋಡ್ರಿ. ಕೀಟ್ಸ್ ಹೇಳೋ ಒಂದು ಮಾತು ಇದು ಧ್ವನಿಗೆ ತುಂಬ ಸೂಕ್ತ ಅನಿಸುತ್ತೆ ಹೇಳೋದಕ್ಕೆ. Heard melodies are sweet, but those unheard are sweeter. Heard melodies are sweet. ನಾವು ಕೇಳುವಂತಹ ಮೆಲೋಡಿ ಸಂಗೀತ ಸ್ವೀಟ್ ಆಗಿರುತ್ತೆ, ಬಟ್ ಯಾವುದು ಕೇಳಿಸ್ಕೊಂಡಿಲ್ಲ ಅದು ಅದಕ್ಕಿಂತ ಸಿಹಿಯಾಗಿರ್ತದೆ. ಧ್ವನಿ ಒಂದು ಅರ್ಥ ಅಲ್ಲ, ಅದು ಅರ್ಥ ಪರಂಪರೆ, ಪುಂಖಾನುಪುಂಖವಾಗಿ ಹೊಮ್ಮುವಂಥದ್ದು ಧ್ವನಿ. ಅದು ಅರ್ಥ ಪರಂಪರೆ, ಅದು ಒಂದು ಅರ್ಥ ಅಲ್ಲ. ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರಿಯ ಭಾವಗೀತೆ ಅನ್ನುವಂತಹ ಬೇಂದ್ರೆಯವರ ಪದ್ಯಕ್ಕೆ ಕೀರಂ ನಾಗರಾಜು ಅವರು ಅರ್ಥ ಅಂದರೆ ಅದಕ್ಕೆ ಹಣ ಅಂತಾನೂ ಒಂದು ಅರ್ಥ ಇದೆ ಅಂತ ಹೇಳ್ತಾರೆ. ನಾವು ಶಬ್ದದ ಅರ್ಥ ಅಂತೀವಲ್ಲ, ಅದಕ್ಕೆ ಹಣ ಅಂತನೂ ಅರ್ಥ ಇದೆ. ಅಂದರೆ ಕವಿತೆ ಬರೆಯೋರಿಗೆ ಹಣನೂ ಇಲ್ಲ, ಯಾವ ಸ್ವಾರ್ಥನೂ ಇಲ್ಲ. ಕವಿ ಬಡವ, ಬಡ ಕವಿ ಅನ್ನೋದನ್ನು ಕೇಳಿದರು. ಅದೇ ರೀತಿಯಲ್ಲಿ ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎಂದೆನ್ನ ಕೇಳಲೇಕೆ ಎನ್ನುಡೆಯ ಸುಮ್ಮನಿರಿ ಎಂದಳಕೆ ಪದ್ಯ ಕೇಳಿದ್ರಿ ಮೈಸೂರು ಮಲ್ಲಿಗೆ ಕೆ ಎಸ್ ನರಸಿಂಹಸ್ವಾಮಿಯವ್ರದ್ದು. ಅಂದರೆ ಇಲ್ಲಿ ಊರು ನಮ್ಗೆ ಗೊತ್ತಿದೆ, ಆದರೆ ಕಿರಂ ನಾಗರಾಜ್ ಅವರು ಊರು ಅನ್ನೋದಕ್ಕೆ ತೊಡೆ ಅಂತಾನೂ ಒಂದು ಅರ್ಥ ಇದೆ ಅಂತ ಹೇಳಿದ್ದಾರೆ ಅಂತಕ್ಕಂಥದ್ದು. ಅಂದರೆ ಊರು ಭಂಗ ಕೇಳಿದ್ರು ನೀವು, ಅಂದರೆ ತೊಡೆ ಮುರಿಯುವಂಥದ್ದು. ಅಂದರೆ ಇದನ್ನ ಯಾ ಇದನ್ನು ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಧ್ವನಿ ಒಂದು ಅರ್ಥ ಅಲ್ಲ, ಅದೊಂದು ಅರ್ಥ ಪರಂಪರೆ ಅಂತ ಹೇಳೋದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಈ ವಿಚಾರಗಳನ್ನು ನಮಗೆ ನಟರಾಜ್ ಹುಳಿಯಾರ್ ಅವರು ತಮ್ಮ ಲೇಖನಗಳಲ್ಲಿ, ತಮ್ಮ ಮಾತುಗಳಲ್ಲಿ ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ಈ ಧ್ವನಿ ಬಗ್ಗೆ ಎ ಆರ್ ಕೃಷ್ಣಶಾಸ್ತ್ರಿಗಳು ತುಂಬ ಚೆನ್ನಾಗಿ ಹೇಳಿದ್ದಾರೆ ನೋಡಿ, ಒಂದು ಒಳ್ಳೆ ಉದಾಹರಣೆ ಇದು.
ಒಂದು ಮರದ ದಿಮ್ಮಿಯನ್ನು ಸಲಾಕೆಯಿಂದ ಹೊಡೆದ್ರೆ ಥಡ್ ಎಂದು ಸದ್ದಾಗುತ್ತದೆ, ಉತ್ತರ ಕ್ಷಣದಲ್ಲಿಯೇ ಅಡಗಿ ಹೋಗುತ್ತದೆ. ಒಂದು ಮರದ ದಿಮ್ಮಿಗೆ ಹೊಡೆದ್ರೆ ಅಥವಾ ಹಿಂಗೆ ಚಪ್ಪಾಳೆ ಹೊಡೆದ್ರೆ ಮುಗೀತು, ಚಪ್ಪಾಳೆ ಹೊಡೆದ್ರೆ ಮುಗೀತು. ಅದೇ ರೀತಿ ಮರದ ದಿಮ್ಮಿ ಹೊಡೆದ್ರೆ ಮುಗೀತು. ಅದೇ ಒಂದು ಲೋಹದ, ಅದರಲ್ಲೂ ಬೆಳ್ಳಿಯ ಅಥವಾ ಕಂಚಿನ ಪಾತ್ರೆಯನ್ನು ಹೊಡೆದರೆ ಟಣ್ಣೆಂದು ಸದ್ದಾಗುತ್ತದೆ. ಆ ಸದ್ದು ಅಲ್ಲಿಯೇ ಅಡಗಿ ಹೋಗುವುದಿಲ್ಲ, ಹರಡುತ್ತದೆ, ಅಲೆ ಎಲೆಯಾಗಿ ಮುಂದುವರಿಯುತ್ತದೆ, ಅನುರಣನವಾಗುತ್ತದೆ. ಹಾಗೆಯೇ ಪರ್ವತ ಪ್ರಾಂತ್ಯದಲ್ಲಿ ಸಿಡಿಯುವ ಸಿಡಿಲು ಮಾರ್ದನಿ ಪಡಿಮಾರ್ದನಿಗೊಟ್ಟು ಕುಡಿವರಿದು ಆ ಪ್ರಾಂತ್ಯವನ್ನೆಲ್ಲ ಗುಡುಗುಡು ಶಬ್ದದಿಂದ ತುಂಬುತ್ತದೆ. ವಸ್ತುತಃ ಅದು ಢಮ್ ಎಂಬ ಒಂದೇ ಏಟು, ಒಂದೇ ಸದ್ದು. ಹೀಗೆ ಸತ್ವವುಳ್ಳ ಜೀವವುಳ್ಳ ಒಂದು ಮಾತು ಹತ್ತು ಮಾತಿನ ಕೆಲಸ ಮಾಡುತ್ತದೆ, ಮಾತಾಡಿ ಆಗದ ಕೆಲಸವನ್ನೂ ಮಾಡುತ್ತದೆ. ಇದು ಧ್ವನಿಯ ಮಹತ್ವ. ನೋಡಿ, ಮಾತಾಡಿ ಆಗದ ಕೆಲಸವನ್ನು ಕೂಡ ಈ ಧ್ವನಿ ಮಾಡಿಬಿಡ್ತದೆ. ಧ್ವನಿ ಅನ್ನೋದು ಈಗ ನಿಮಗೆ ಕ್ಲಿಯರ್ ಆಗಿದೆ ನೋಡಿ. ಇದು ಒಂದು ಕಂಚಿಗೆ ಅಥವಾ ಬೆಳ್ಳಿಗೆ ನಾವು ಹಿಂಗೆ ಹೊಡೆದ್ರೆ ಆ ಶಬ್ದ ಟಣ್ಣ, ಈ ಗಂಟೆ ಹೊಡಿತೀವಲ್ಲಪ್ಪ, ಗಂಟೆ ನೋಡಿ ಟಣ್ಣ ಅಂತ ಹೊಡಿತೀವಿ, ಆದರೆ ಟಣ್ಣ ಹಾಗೆ ಇರುತ್ತೆ ಆ ಶಬ್ದ. ಅದೇ ರೀತಿ ಇನ್ನೊಂದು ಬೆಸ್ಟ್ ಎಕ್ಸಾಂಪಲನ್ನು ಇವರು ಕೊಡ್ತಾರೆ, ಸಿಡಿಲು ಆ ಬೆಟ್ಟ ಪ್ರದೇಶಗಳಲ್ಲಾಗೋದು. ಒಂದೇ ಒಂದು ಗುಡುಗು ಅಂತ ಬಂದರೂ ಕೂಡ ಅದು ಮಾರ್ದನ್ಸುತ್ತೆ, ಒಂಥರ ಪ್ರತಿಧ್ವನಿ ಕೇಳಿಸುತ್ತೆ ನಮಗೆ ಅನ್ನುವಂಥದ್ದು. ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ನೋಡಿ, ತಿಳಿಯಾದ ನೀರು, ತಿಳಿಯಾದ ನೀರಿಗೆ ನಾವು ಒಂದು ಕಲ್ಲೆಸೆದ್ರೆ ಅಲೆಗಳು ಮೂಡ್ತವೆ ನೋಡಿ, ಹೀಗೆ ಒಂದೊಂದು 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 ಬರ್ತಾ ಬರ್ತಾ ದೊಡ್ಡ ಅಲೆ ಆಗ್ತದೆ. ಹಾಗೆ ಅರ್ಥಗಳು ಕೂಡ ಒಂದೊಂದು ಒಂದೊಂದಾಗಿ ಹಾಗೆ ವಿಸ್ತಾರವಾಗುತ್ತೆ. ಅರ್ಥ ಧ್ವನಿಯಲ್ಲಿ ವಿಸ್ತಾರವಾಗ್ತದೆ. ಅದು ಡಿಕ್ಷನರಿಯಲ್ಲಿರೋ ಅರ್ಥ ಅಲ್ಲ, ನಿಘಂಟಲ್ಲಿರೋ ಅರ್ಥ ಅಲ್ಲ, ನಿಘಂಟನ್ನು ಮೀರಿದಂತಹ ಅದು ಅರ್ಥ, ನಿಘಂಟಕ್ಕಿಂತ ಹೆಚ್ಚು ಅರ್ಥವನ್ನು ನಮಗೆ ಈ ಧ್ವನಿ ಅನ್ನುವಂಥದ್ದು ಕೊಡುತ್ತೆ. ಅದಕ್ಕೆ ಕುವೆಂಪು ತಮ್ಮ ಕಿಂಕಿಣಿಯ ಬಗೆಗೆ ಅರ್ಥಮುಕ್ತ ಭಾವದೀಪ್ತ ಧ್ವನಿ ಪ್ರಚುರ ಅಂತ ಹೇಳ್ತಾರೆ. ಅಂದರೆ ಅರ್ಥಮುಕ್ತ ಅಂದ್ಬಿಟ್ರೆ ಅಲ್ಲಿ ಅರ್ಥ ಇಲ್ಲ ಅಂತ ಅಲ್ಲ, ಅದರಲ್ಲಿ ತುಂಬ ಅರ್ಥ ಅಡಗಿದೆ ಅಂಥೇಳಿ. ಆ ಆಮೇಲೆ ಅದು ನೋಡಿ, ಅದು ಧ್ವನಿ ಪ್ರಚುರವಾದದ್ದು, ಅಲ್ಲಿ ಧ್ವನಿ ಇದೆ. ನೀನು ವಾಚ್ಯಾರ್ಥವನ್ನು ನೋಡೋಕ್ಕೆ ಹೋಗ್ಬೇಡ, ಅಲ್ಲಿ ವ್ಯಂಗ್ಯಾರ್ಥವಿದೆ, ಅಲ್ಲಿ ಧ್ವನಿ ಇದೆ ಅಂತಾರೆ. ನಾನು ಆಗಲೇ ಹೇಳಿದ್ದೀನಿ, ಬೇಂದ್ರೆಯವರು ತಮ್ಮ ಭಾವಗೀತಾ ಕವನದಲ್ಲಿ ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರಿಯ ಭಾವಗೀತ ಅಂದಿದ್ದಾರೆ ಅಂಥೇಳಿ. ಇವೆಲ್ಲವೂ ಕೂಡ ಧ್ವನಿಯನ್ನು ಸೂಚಿಸ್ತವೆ. ವಿದ್ಯಾರ್ಥಿಗಳೇ, ಇಲ್ಲಿ ನಿಮಗೆ ಕಾವ್ಯಗಾಯತ್ರಿಗಳು ಯಾವುವು, ಆನಂದವರ್ಧನ ಕೃತಿ ಯಾವುದು, ಧ್ವನಿ ಸಿದ್ಧಾಂತದ ಪ್ರತಿಪಾದಕ ಯಾರು, ವಾಚ್ಯಾರ್ಥ ಎಂದರೇನು, ಕಾವ್ಯಮೀಮಾಂಸೆಯಲ್ಲಿ ಧ್ವನಿ ಎಂದರೆ ಏನು, ಆನಂತರ ಅವನು ಧ್ವನಿ ಸಿದ್ಧಾಂತ ಹೇಳಿದಲ್ಲ, ಕಾವ್ಯ ಸಾತ್ಮ ಧ್ವನಿ ಅನ್ನುವಂಥ ವಿಚಾರ, ಇವೆಲ್ಲವನ್ನು ನೀವು ನೆನಪಿಟ್ಕೊಳ್ಳಿ. ಮತ್ತು ಇವು ಒಂದಂಕ ಎರಡಂಕದ ಪ್ರಶ್ನೆಗಳಿಗೆ ನಿಮಗೆ ತುಂಬ ಮುಖ್ಯ ಅಂತ ಹೇಳ್ತಾ ಆಕರ ಗ್ರಂಥಗಳನ್ನು ಇಲ್ಲಿ ಹೇಳಿದ್ದೀನಿ. ಆನಂದವರ್ಧನನ ಕಾವ್ಯಮೀಮಾಂಸೆ ಡಾಕ್ಟರ್ ಕೆ ಕೃಷ್ಣಮೂರ್ತಿ, ಆನಂದವರ್ಧನನ ಕಾವ್ಯಮೀಮಾಂಸೆ ಮತ್ತು ಕನ್ನಡ ಧ್ವನ್ಯಾಲೋಕ ಡಾಕ್ಟರ್ ಕೆ ಕೃಷ್ಣಮೂರ್ತಿ, ಭಾರತೀಯ ಕಾವ್ಯಮೀಮಾಂಸೆ ತೀನಂ ಶ್ರೀಯವರದು, ತೌಲಾನಿಕ ಕಾವ್ಯಮೀಮಾಂಸೆ ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿಯವರದು. ಹೀಗೆ ನೀವು ಇನ್ನೂ ಮುಂತಾದ ಕೃತಿಗಳನ್ನು ಓದ್ಕೊಂಡು ನಿಮ್ಮ ಜ್ಞಾನವನ್ನು ವೃದ್ಧಿಸ್ಕೊಳ್ಳಿ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ನಾವು ಭೇಟಿಯಾಗೋಣ.